ಬೆಳಗ್ಗೆಯಿಂದ ಬೇಂದ್ರೆಯವರ ಒಂದು ಸಾಲು ತುಂಬ ಮನಸ್ಸಿಗೆ ತುಟಿಗೆ ಬಂದು ಕಾಡ್ತಾ ಇತ್ತು. ಯುಗಾದಿ ಇವತ್ತು ಬೇಂದ್ರೆಯವರ ಪ್ರಸಿದ್ಧ ಕವಿತೆ ಯುಗಾದಿ, ಅದರ ಸಾಲದು. ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ, ನಮಗೆ ಏಕೆ ಬಾರದು ಅನ್ನೋ ಸಾಲು. ಈ ನಿದ್ದೆಗೊಮ್ಮೆ ನಿತ್ಯ ಮರಣ ಅನ್ನುವ ಪರಿಕಲ್ಪನೆ ಯಾಕೋ ಬಹಳ ಪ್ರಜ್ಞೆಗೆ ತಾಕ್ತಾ ಇತ್ತು. ಏನಿದು ನಿದ್ದೆಗೊಮ್ಮೆ ನಿತ್ಯ ಮರಣ? ಹುಟ್ಟು ಸಾವುಗಳ ಈ ಚಕ್ರ ಚಲನೆಯನ್ನು ತುಂಬ ಗಾಢವಾಗಿ ಅನುಭೂತಿಗೆ ತಂದುಕೊಡುವ ಕವಿತೆ. ಈ ಕವಿತೆಗೆ ಯುಗಾದಿ ಅನ್ನೋದು ಒಂದು ನೆಪ ಅಷ್ಟೆ. ಇದು ಯುಗಾದಿಯನ್ನು ಮಾವು, ಬೇವು, ಚಿಗುರು, ತಳಿರು ಈ ರೀತಿ ಒಂದು ಸಾಂಪ್ರದಾಯಿಕ ರೂಪದಲ್ಲಿ ವರ್ಣಿಸೋ ಕವಿತೆ ಮಾತ್ರ ಅಲ್ಲ. ಹಾಗಂತ ಅದೆಲ್ಲ ವರ್ಣನೆ ಇದರಲ್ಲಿ ಇದೆ. ಆದರೆ ಇದನ್ನೆಲ್ಲ ದಾಟಿ ಕವಿತೆ ಕಾಲಾತೀತವಾಗಿ ಚಿಮ್ತದೆ, ಇಡೀ ಬ್ರಹ್ಮಾಂಡವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ತದೆ. ಇದು ಬರೀ ಮನುಷ್ಯರ ಬಗ್ಗೆ ಕೇಳೋ ಪ್ರಶ್ನೆ ಅಲ್ಲ, ಇದು ಸಕಲ ಚರಾಚರಗಳನ್ನು ಒಳಗೊಂಡ ಭಾವ, ಸಮಸ್ತ ಸೃಷ್ಟಿಯನ್ನು ಒಳಗೊಂಡ ವಿಚಾರ, ಇಡೀ ಬ್ರಹ್ಮಾಂಡವನ್ನು ತಾಕುವ ಒಂದು ಮಹತ್ವಾಕಾಂಕ್ಷೆಯ ವಿಚಾರ ಕೂಡ ಹೌದು. ಇದು ಇದು ಒಂದು ಜಂಗಮತ್ವವನ್ನು, ಸ್ಥಾವರದ ಎದುರು ಜಂಗಮತ್ವದ ಅಖಂಡತೆಯನ್ನು, ಅಗಾಧತೆಯನ್ನು ಪ್ರತಿಪಾದಿಸುವ ಕವಿತೆಯೂ ಹೌದು. ಈ ಬದುಕು ಒಂದು ಪ್ರವಾಹ, ಇದು ನಿರಂತರವಾಗಿ ಹರಿತಾ ಇರ್ತದೆ, ಎಲ್ಲವನ್ನು ಒಡಲುಗೊಳ್ತಾ ಹೋಗ್ತದೆ. ಇದು ಕಾಲಾತೀತವಾದ ಪ್ರವಾಹ. ನಾವು ಕಾಲದ ಬಿಂದುಗಳನ್ನು ನಿರ್ಧರಿಸಿಕೊಂಡು ಅದನ್ನು ನಮ್ಮ ಚೌಕಟ್ಟಿನಲ್ಲಿ ಹಿಡಿದಿಟ್ಟು ನೋಡೋದಕ್ಕೆ ಪ್ರಯತ್ನ ಮಾಡ್ತೇವೆ, ನಮ್ಮದೇ ಚರಿತ್ರೆಯನ್ನು ನಿರ್ಮಿಸಿಕೊಳ್ತೇವೆ, ನಮ್ಮದೇ ಭವಿಷ್ಯದ ಕನಸುಗಳನ್ನು ಬಿತ್ತಿಕೊಳ್ತೇವೆ. ಆದರೆ ಈ ಚಲನೆ ಇದು ನಿರಂತರವಾದದ್ದು. ಈ ಚಲನೆ ಅಂದಾಗ ಇದು ಇಲ್ಲೊಂದು ವಿಕಾಸ ಇದೆ, ಪರಿವರ್ತನೆ ಇದೆ. ಕಲ್ಲೇ ಮಣ್ಣಾಗಿ ಪರಿವರ್ತನೆ ಆಗೋದು, ಸಾಗರ ಹಿಮಖಂಡಗಳಾಗೋದು, ಭೂಮಿಯ ಒಳಗಿನ ಒಂದು ಕ್ಷೋಭೆ, ನಿರಂತರವಾಗಿ ಭೂಮಿಯ ಒಳಗೆ ನಡೀತಾ ಇರುವ ಒಂದು ಪರಿವರ್ತನೆ, ಅದು ನಮಗೆ ಅರಿವಿಲ್ಲದೆ ಏನೇನೋ ಉಂಟಾಗ್ತಾ ಇರೋದು, ಬ್ರಹ್ಮಾಂಡದಲ್ಲೂ ಇಂತಹ ವಿದ್ಯಮಾನಗಳು ನಡೀತಿರೋದು, ಇವೆಲ್ಲ ನಮ್ಮ ಪ್ರಜ್ಞೆಗೆ ನಿಲುಕದೆ ಇರುವ ಒಂದು ಅಗಾಧ ಸತ್ಯಗಳು. ಆದರೆ ಇವು ಇವುಗಳ ಇರುವಿಕೆ ಸುಳ್ಳಲ್ಲ. ಹಾಗೆ ಮನುಷ್ಯರೊಳಗೂ ಒಂದು ಪರಿವರ್ತನೆ ಆಗ್ತಾ ಇರುತ್ತೆ. ಕ್ಷಣ ಕ್ಷಣಕ್ಕೂ ನಮ್ಮಲ್ಲಿ ಹೊಸ ಜೀವಕೋಶಗಳು ಹುಟ್ಟುತ್ತಾ ಸಾಯ್ತಾ, ನಮ್ಮೊಳಗೆ ನಮ್ಮ ದೇಹ, ನಮ್ಮ ಚೈತನ್ಯ ಹೊಸದಾಗ್ತಾ ಇರುತ್ತೆ. ಆದರೆ ನಾವಿದನ್ನು ಸ್ಥೂಲವಾಗಿ ಕಾಣಲಾರೆವು.
ಯುಗಾದಿ ಇದು ವಸಂತ ಕಾಲದಲ್ಲಿ ಅಥವಾ ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಈ ಕಾಲದ ಪರಿಸರ ಹೇಗಿದೆ ಅಂದರೆ ನಮ್ಮಲ್ಲಿನ ಚೈತನ್ಯವನ್ನು ಬಡಿದೆಬ್ಬಿಸುವ ಒಂದು ಚೈತನ್ಯಮಯ ಪರಿಸರ. ಯಾಕಂದರೆ ಎಲ್ಲವೂ ಚಿಗುರುವ ಕಾಲ, ಗಿಡಮರಗಳೆಲ್ಲ ಚಿಗುರುವ ಕಾಲ, ಆ ಚಿಗುರಿಗೆ ದುಂಬಿ ಝೇಂಕರಿಸುವ ಕಾಲ, ಹಕ್ಕಿಗಳು ಗೂಡು ಕಟ್ಟಿ ಹಾಡುವ ಕಾಲ, ಹಣ್ಣು ಮಾವು ಹಣ್ಣಾಗುವ ಕಾಲ, ಹೀಗೆ ಇಡೀ ಒಂದು ಸಮಸ್ತ ಪ್ರಕೃತಿಯಲ್ಲಿ ಒಂದು ಚಲನಶೀಲತೆ, ಕಲರವ, ಸಂಭ್ರಮ, ರೂಪ ರಸಗಂಧಗಳು ಉಕ್ಕುವ ಕಾಲ ಇದು. ಸೊ ಈ ಕಾಲಕ್ಕೆ ಒಂದು ಚೆಲುವಿದೆ, ಸೌಂದರ್ಯ ಇದೆ, ಸಮೃದ್ಧಿ ಇದೆ. ಆದ್ದರಿಂದ ಇದು ಸೃಷ್ಟಿಗೆ ಹದಗೊಂಡ ಕಾಲ ಕೂಡ ಹೌದು. ಇಂತಹ ಕಾಲವನ್ನು ನಾವು ಕಾಮನ ಸ್ವರೂಪದಲ್ಲೂ ನೋಡ್ತೇವೆ. ಯಾಕಂದರೆ ಕಾಮನ ಹುಣ್ಣಿಮೆ ಇದೇ ಸಮಯದಲ್ಲಿ ಬರ್ತದೆ, ಹೋಳಿ ಹುಣ್ಣಿಮೆ ಇದೇ ಸಮಯದಲ್ಲಿ ಬರ್ತದೆ. ಇದು ಕಾಮನ ಕಾಲ ಕೂಡ ಹೌದು. ಯಾಕಂದರೆ ಸೃಷ್ಟಿಯ ಹಿಂದೆ ಒಂದು ಜೀವಕಾಮ ಕೆಲಸ ಮಾಡ್ತದೆ. ಎಷ್ಟೆಲ್ಲ ಸಂಕೀರ್ಣ ವಿಚಾರಗಳನ್ನು ಇದು ಒಳಗೊಂಡಿದೆ. ಒಟ್ಟಾರೆ ಇದು ಸ್ಥಾವರದ ಎದುರು ಜಂಗಮತ್ವವನ್ನು, ಬದಲಾಗ್ತಾ ಇರಬೇಕಾದದ್ದನ್ನು, ಹೊಸ ಹೊಸದಾಗಿ ಹುಟ್ಟುತ್ತಾ ಇರಬೇಕಾದದ್ದನ್ನು, ಪರಿವರ್ತನೆ ಆಗ್ತಾ ಇರಬೇಕಾದದ್ದನ್ನು, ಅದರ ಹಿಂದಿನ ಸತ್ಯವನ್ನು ಇದು ಹೇಳ್ತದೆ. ಕವಿತೆಯನ್ನು ನೋಡ್ತಾನೆ ಅದರ ತತ್ವವನ್ನು ನೋಡ್ಬೋದು. ಹೀಗಿದೆ ಈ ಕವಿತೆ. ಈ ಕವಿತೆ ಎಲ್ಲ ಪರಿಸರದ ಸಣ್ಣ ಸಣ್ಣ ಸೂಕ್ಷ್ಮಗಳನ್ನು ಹೇಳ್ತಾ ಹೋಗ್ತದೆ. ಸಕಲ ಜೀವಜಾತದ ಒಂದು ಕಲರವವನ್ನು ಇಲ್ಲಿ ಅದು ಕಾಣಿಸ್ತದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸು ಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಇದು ಪರಿಸರವನ್ನು, ಪರಿಸರದಲ್ಲಿ ಆಗ್ತಾ ಇರೋ ಬದಲಾವಣೆಯನ್ನು, ಕಣ್ಣಿಗೆ ಕಾಣುವ ಬದಲಾವಣೆಯನ್ನು ಹೇಳುವಂಥ ಕವಿತೆ. ಆದ್ದರಿಂದಲೇ ಇದು ಹೊಸ ವರ್ಷ ಅಂತ ಅಂದ್ಕೊಂಡಿದೆ. ಇಡೀ ಪ್ರಕೃತಿ ಹೊಸದಾಗ್ತದೆ. ಹಳೆಯ ಎಲೆಯನ್ನು ಉದುರಿಸಿ ಅದು ತರಗೆಲೆ ಅಂತ ಅನಿಸ್ಕೊಳ್ತದೆ. ಹೊಸ ಚಿಗುರು ಗಿಡದ ಮೈತುಂಬ ಮೂಡ್ತದೆ. ಹೊಸ ಗಾಳಿ ಸುಳಿತದೆ. ಕೋಗಿಲೆಯ ಇಂಚರ, ಹೊಸ ಹಕ್ಕಿಗಳ ಇಂಚರ, ದುಂಬಿಯ ಝೇಂಕಾರ, ದುಂಬಿಯ ಸಂಗೀತ, ಕೋಗಿಲೆಯ ಉಲಿ ತುಂಬಿಕೊಂಡು ಇಡೀ ಪ್ರಕೃತಿಗೆ ಒಂದು ಉನ್ಮಾದವನ್ನು, ಒಂದು ರಸಾನುಭವವನ್ನು ಅದು ತುಂಬುತ್ತದೆ.
ಎಲ್ಲ ಹಣ್ಣುಗಳು, ಹೂವುಗಳು ರಸಮಯವಾಗಿರ್ತವೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಇಲ್ಲಿ ಕೇಳಿ ಅನ್ನೋದನ್ನು ಬೇಂದ್ರೆ ಎರಡು ಅರ್ಥಗಳಲ್ಲಿ ಬಳಸ್ತಾರೆ, ಪನ್ ಮಾಡ್ತಾರೆ. ಇದು ಭೃಂಗದ ಸಂಗೀತ ಕೇಳಿಯೂ ಹೌದು, ಅದನ್ನು ಕಿವಿಯಿಂದ ಕೇಳುವ ಕ್ರಿಯೆಯೂ ಹೌದು. ಅದು ಕೇಳಿ ಅನ್ನೋದು ಪ್ರಣಯ ಕೇಳಿ ಅಂತ ಇದ್ದ ಹಾಗೆ ಅದು ಕೇಳಿ, ಅದು ಪ್ರಣಯ, ಅದು ಕೇಳುವಿಕೆಯೂ ಹೌದು. ಭೃಂಗ ಹೂವನ್ನು ಹೀರಿ ಮತ್ತವಾಗುವುದು ಒಂದು ಪ್ರಣಯದ ರೂಪಕ, ಸಂಕೇತ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವಕಳೆಯ ತರುತ್ತಿದೆ. ಬದುಕಿನ ಎಷ್ಟೋ ಸಂಕಟಗಳಲ್ಲಿ, ಸಂಕಷ್ಟಗಳಲ್ಲಿ, ಏಕತಾನತೆಯಲ್ಲಿ ಬೆಂದು ನೊಂದು ಎಲ್ಲೋ ನಮ್ಮೊಳಗಿನ ಜೀವ ಚೈತನ್ಯ ಬತ್ತಿ ಹೋಗಿದೆ ಅಂತ ನಮಗನ್ನಿಸ್ತಾ ಇರುವಾಗ ಮತ್ತೆ ಜೀವಕಳೆಯನ್ನು ಈ ಪ್ರಕೃತಿಯೇ ನಮ್ಮಲ್ಲಿ ತುಂಬುತ್ತದೆ. ಅಂದರೆ ಮನುಷ್ಯ ಚೈತನ್ಯಕ್ಕೂ ಪ್ರಕೃತಿಯ ಚೈತನ್ಯಕ್ಕೂ ವ್ಯಕ್ತಿ ಚೈತನ್ಯಕ್ಕೂ ಈ ವಿಶ್ವ ಚೈತನ್ಯಕ್ಕೂ ಏನೋ ಒಂದು ಕಾಣದ ನಂಟು ಮತ್ತು ಕಾಣದ ಒಂದು ಬಂಧ ಇದೆ. ಮತ್ತೆ ಮತ್ತೆ ಬರಿದಾದಂತೆಲ್ಲ ನಾವು ಈ ಪ್ರಕೃತಿಯಿಂದ ತುಂಬಿಕೊಳ್ತಾ ಹೋಗ್ತೇವೆ. ನಮ್ಮ ಪ್ರಜ್ಞೆ ಮತ್ತು ಪರಿಸರಕ್ಕೆ ಒಂದು ಕಾಣದ ಎಳೆ ಇದೆ, ಅದು ನಮ್ಮನ್ನು ಬಂಧಿಸಿದೆ. ಪ್ರಕೃತಿಯೇ ನಮ್ಮೊಳಗೆ ಕಾಮನೆಗಳನ್ನು ತುಂಬುತ್ತದೆ. ಜೀವಕಾಮ ಅಂತ ಹೇಳ್ತೀವಿ ನಾವು ಅದನ್ನು. ಸೃಷ್ಟಿಗಾಗಿ ಪ್ರಕೃತಿಯೇ ನಮ್ಮೊಳಗೆ ತುಂಬುವ ಒಂದು ಕಸುವು ಕೂಡ ಅದು. ಹೀಗೆ ಇದು ನಿಧಾನವಾಗಿ ಪ್ರಕೃತಿ ಚಿಗುರುವ ಮೂಲಕ ನಮ್ಮ ಬದುಕು ಚಿಗುರ್ತಾ ಅದು ಶುಷ್ಕತೆಯನ್ನು ಕಳೆದುಕೊಂಡು ಮತ್ತೆ ರಸವತ್ತಾಗುವ ಒಂದು ಸೂಚನೆಯನ್ನು ಕೊಡ್ತದೆ. ಕಮ್ಮನೆ ಬಾಣಕ್ಕೆ ಸೋತು ಝುಮ್ಮನೆ ಮಾಮರವು ಹೂತು ಕಾಮಗಾಗಿ ಕಾದಿದೆ. ಸುಗ್ಗಿ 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 ಎಂದು ಹಿಗ್ಗಿ ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣದಲು ಕೋದಿದೆ. ಇದೇ ಸಮಯದಲ್ಲಿ ಕಾಮನ ಹುಣ್ಣಿಮೆ, ಅಂದರೆ ಹೋಳಿ ಹುಣ್ಣಿಮೆ ಅಂತ ಹೇಳ್ತೀವಲ್ಲ, ಅದು ಕೂಡ ಬರ್ತದೆ. ಕಾಮನ ಹಬ್ಬ, ಕಾಮನ ಬಾಣಕ್ಕೆ ಎಲ್ಲ ಸೃಷ್ಟಿಯೇ ಹೂತಿದೆ, ಹೂವಾಗಿದೆ ಅನ್ನೋದು ಒಂದು ಪುರಾಣ ಕಲ್ಪನೆಯೂ ಹೌದು. ಕಾಮ ಹೂಡಿದ ಬಾಣದ ಫಲ ಕಾಮನೆಗಳು ಸಕಲ ಜೀವರಾಶಿಗಳಲ್ಲಿ ಸಂಚಲಿಸುವುದು.
ಅದಕ್ಕೆ ಸೌಂದರ್ಯ ಒಂದು ಸ್ಫೂರ್ತಿ ಕೂಡ ಹೌದು. ಅಷ್ಟೇ ಅಲ್ಲ, ಜೀವಶಾಸ್ತ್ರೀಯವಾಗಿ ನೋಡಿದಾಗಲೂ ಕೂಡ ಹೂವೇ ಹೀಚಾಗಿ, ಕಾಯಾಗಿ, ಹಣ್ಣಾಗಿ, ಮುಂದೆ ಮತ್ತೆ ಬೀಜವಾಗಿ ಈ ಸೃಷ್ಟಿಯ ಚಕ್ರ ಚಲಿಸೋದಕ್ಕೆ ಈ ಜೀವದ ಚಲನೆ, ಈ ಜೀವರಾಶಿ ಮತ್ತೆ ಮತ್ತೆ ಮುಂದೆ ಚಲಿಸೋದಕ್ಕೆ ಈ ಹೂವು ಕಾರಣ. ಆದ್ದರಿಂದ ಈ ಹೂವು ಕಾಮನೆಗಳ ಸಂಕೇತನೂ ಹೌದು, ಸೃಷ್ಟಿಯ ಸಂಕೇತನೂ ಹೌದು. ಕಾಮ ಹೂಡಿದ ಬಾಣದಿಂದ ಇಡೀ ಪ್ರಕೃತಿಯೇ ಹೂವಾಗಿ ನಮ್ಮೊಳಗಿನ ಕಾಮನೆಗಳನ್ನು ಬಡಿದೆಬ್ಬಿಸ್ತಾ ಇದೆ. ಸಕಲ ಚರಾಚರಗಳ ಕಾಮನೆಯನ್ನು ಅದು ಬಡಿದೆಬ್ಬಿಸ್ತಾ ಸೃಷ್ಟಿಗಾಗಿ ಇಡೀ ಸಕಲ ಜೀವರಾಶಿಗಳನ್ನು ಸಜ್ಜುಗೊಳಿಸುವ ಒಂದು ಘಳಿಗೆಯಾಗಿ ಇದನ್ನು ಕಾಣ್ತದೆ. ಇದು ಸುಗ್ಗಿಯ ಕಾಲ ಕೂಡ ಹೌದು, ಸುಗ್ಗಿ ಕಾಲ ಕೂಡ ಹೌದು. ಸುಗ್ಗಿ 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 ಎಂದು ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣದಲ್ಲೂ ಕೋದಿದೆ. ಸುಗ್ಗಿಯ ಕಾಳುಗಳನ್ನು, ಹಣ್ಣನ್ನು ತಿನ್ನೋದಕ್ಕೆ ಮರಗಿಡಗಳ ಮೇಲೆ ಈ ಗಿಳಿಗಳು ಸಾಲು ಸಾಲಾಗಿ ಕೂತಿದ್ದು ಹೇಗೆ ಕಾಣ್ತದೆ ಅಂದರೆ ಅದು ಒಂದು ತೋರಣದ ಹಾಗೆ. ಆ ತೋರಣದ ಒಂದು ಗಿಳಿಯ ಸಾಲು ಒಂದು ಪ್ರಕೃತಿಗೆ ಅಥವಾ ಗಿಡ ಮರಗಳಿಗೆ ಹಾಕಿದ ಒಂದು ತೋರಣದ ಹಾಗೆ ಕಾಣ್ತದೆ. ಹಸಿರು ತೋರಣದ ಹಾಗೆ ಆ ಗಿಳಿಗಳ ಸಾಲು ಕಾಣ್ತದೆ. ಅಂದರೆ ಇಲ್ಲಿ ಗಿಡ ಮರಗಳು ಬೇರೆ ಅಲ್ಲ, ಈ ಪಕ್ಷಿಗಳು ಬೇರೆ ಅಲ್ಲ, ಪ್ರಾಣಿಗಳು ಬೇರೆ ಅಲ್ಲ, ಮನುಷ್ಯ ಬೇರೆಯಲ್ಲ. ಬೇರೆ ಬೇರೆಯಾಗಿ ಕಾಣುವ ಈ ಎಲ್ಲ ಸಂಗತಿಗಳ ಒಳಗೆ ಇರುವ ಒಂದು ಜೀವ ಚೈತನ್ಯ ಹೇಗೆ ಕುಣಿತಾ ಇದೆ, ಮಿಡಿತಾ ಇದೆ ಅನ್ನೋದನ್ನು ಇದು ಸಮಗ್ರವಾಗಿ ಕಾಣಿಸ್ತದೆ ಈ ಚೈತ್ರದ ಮೂಲಕ, ಯುಗಾದಿಯ ಮೂಲಕ. ಸೊ ಹೀಗೆ ಒಂದು ಜೀವಂತವಾದ ಜಗತ್ತನ್ನು ಸೃಷ್ಟಿಯ ವರ್ಣನೆಯ ಮೂಲಕ ಆ ಜಗತ್ತಿನಲ್ಲಿರುವ ಪುಟಿದೇಳುವ ಗುಣವನ್ನು, ಚಲನಶೀಲತೆಯನ್ನು ಮತ್ತು ಹರಿಯುವ, ವಿಕಾಸವಾಗುವ ಗುಣವನ್ನು ಇದನ್ನೆಲ್ಲ ಹೇಳ್ತಾ ಈ ಸೃಷ್ಟಿಯ ಒಂದು ಉನ್ಮಾದ, ಸೃಷ್ಟಿಯ ಒಂದು ದಟ್ಟ ಜೀವಂತಿಕೆ, ಸಮೃದ್ಧತೆ ಕಾಣಿಸ್ತಾನೆ. ಆ ಕಾಮನೆಗಳ ಹಿಂದೆಯೇ ಕಾದ ಒಂದು ಸಾವಿನ ಚಿತ್ರವನ್ನು ಇದು ಕೊಡ್ತದೆ. ಆದರೆ ಇದು ಎಂಥ ಸಾವು? ನಾವು ಭಯಪಡಬೇಕಾದ ಸಾವಲ್ಲ, ಅಥವಾ ಎಲ್ಲವೂ ಮುಗಿದು ಹೋಯಿತು ಅಂತ ತಳಮಳಿಸಬೇಕಾದ ಸಾವಲ್ಲ. ಹೀಗಿದೆ ಮುಂದಿನ ಸ್ಟ್ಯಾಂಜ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ. ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕ್ಕೆ ಅನ್ನೋದು ಪ್ರಶ್ನೆ. ಸಕಲ ಜೀವಜಾತಕ್ಕೆ ವರುಷಕ್ಕೊಂದು ಹೊಸತು ಜನ್ಮ, ವರ್ಷಕ್ಕೊಂದು ಹೊಸತು ನೆಲೆ. ಮರಗಿಡಗಳಂತೂ ತಮ್ಮ ಎಲೆ ಉದುರಿಸಿಕೊಂಡು ಮೈತುಂಬ ಚಿಗಿತು ತಮ್ಮ ಹೊಸ ರೂಪವನ್ನು ಪ್ರಕಟಪಡಿಸ್ತವೆ, ಹೊಸತಾಗ್ತವೆ. ಹೊಸ ಹೂವು, ಹೊಸ ಕಾಯಿ, ಹೊಸ ಹಣ್ಣು, ಹೊಸ ಬೀಜ ಅಂಕುರಿಸ್ತದೆ. ಅದರ ಮೇಲೆ ಬೀಸುವ ಗಾಳಿಗೂ ಆ ಹೊಸತನದ ಒಂದು ಉನ್ಮಾದವಿದೆ. ಆದರೆ ನಮಗ್ಯಾಕೆ ಈ ಹೊಸತನ ಇಲ್ಲ? ಮನುಷ್ಯನ ಬದುಕು ಯಾಕಿಷ್ಟು ಸ್ಥಗಿತವಾಗಿದೆ, ನೀರಸವಾಗಿದೆ? ಒಂದೇ ಬಾಲ್ಯ, ಒಂದೇ ಹರೆಯ, ಒಂದೇ ಮುಪ್ಪು, ಇದಕ್ಕೆ ಏತಕ್ಕೆ? ಪ್ರಾಣಿ ಪಕ್ಷಿಗಳಿಗೂ ಕೂಡ ಹೊಸತನ ಇದೆ. ಯಾಕಂದರೆ ಅವಕ್ಕೆ ಒಂದೇ ನೆಲೆ ಇಲ್ಲ. ಪಕ್ಷಿಗಳು ವಲಸೆ ಹೋಗ್ತವೆ, ಇಡೀ ವಿಶ್ವವನ್ನು ಸಂಚರಿಸ್ತವೆ. ಹೊಸ ನೆಲೆಯಲ್ಲಿ ಹೊಸ ಗೂಡು ಕಟ್ಟಿ ಹೊಸ ಬದುಕನ್ನು, ಅದರ ಸವಿಯನ್ನು ನಾವು ಅನುಭವಿಸ್ತವೆ. ಆದರೆ ಮನುಷ್ಯನ ಬದುಕು ಮಾತ್ರ ಒಂಥರ ಅದು ಅನಿಕೇತನ ಅಲ್ಲ, ನಿಕೇತನವಾಗಿದೆ. ನಾವು ಮನೆ ಕಟ್ತೇವೆ, ಒಂದು ಸಂಸಾರ, ಕುಟುಂಬ, ನಮ್ಮದೇ ವ್ಯವಸ್ಥೆಗಳು, ಜಾತಿ, ಧರ್ಮ, ಅಧಿಕಾರ, ಆಡಳಿತ, ಇಂಥ ನೂರಾರು ವ್ಯವಸ್ಥೆಗಳಲ್ಲಿ ಹೂತು ನಾವು ಬದುಕನ್ನು ಒಂದು ಹೆಜ್ಜೆ ಚಲಿಸದಂತೆ ಅಲ್ಲೇ ಸ್ಥಗಿತ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಈ ಚಲನಶೀಲತೆಯ ಒಂದು ಸಂಭ್ರಮ, ಅದರ ಸುಖ ನಮಗೆ ಗೊತ್ತಿಲ್ಲ. ಹೊಸತಾಗುವ, ಹಳೆಯದನ್ನು ಅಲ್ಲೇ ಬಿಟ್ಟು ಮತ್ತೆ ಹೊಸದಕ್ಕಾಗಿ ತುಡಿಯುವ ಗುಣ ಮನುಷ್ಯನಲ್ಲಿ ಯಾಕೆ ಇಲ್ಲ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಯಾಕಂದರೆ ಮೂಲತಃ ನಮ್ಮ ಚೈತನ್ಯ ಚಲನಶೀಲವಾಗಿದ್ದು, ನಾವಿದನ್ನು ಜನ್ಮಾಂತರ ಅಂತ ಅಂದರೆ, ಜನ್ಮಾಂತರ ಹೇಗೆ ಅಂದರೆ ಮತ್ತೆ ಮತ್ತೆ ಬೇರೆ ಬೇರೆ ಜನ್ಮಗಳಲ್ಲಿ ಹುಟ್ಟುತ್ತೇವೆ ಅಂತಲ್ಲ, ನಾವು ಯಾವುದೋ ಒಂದು ಸ್ವರೂಪದ ಮುಂದುವರಿಕೆ ಅಂತ. ನಾವು ಹಿಂದೆ ಏನೋ ಆಗಿದ್ವಿ, ಈಗ ಏನೋ ಆಗಿದ್ದೇವೆ, ಮುಂದೆ ಏನೋ ಆಗಿರ್ತೇವೆ. ಇದೊಂದು ನಿರಂತರ ಚಲನೆ. ನಾನು ಮೊದಲೇ ಹೇಳಿದಾಗೆ ಕಲ್ಲೇ ಮಣ್ಣಾಗಿ, ಮಣ್ಣು ಸಸ್ಯಗಳ ಜೀವ ಚೈತನ್ಯವಾಗಿ, ಅದರ ಮೂಲಕ ಹಣ್ಣಿನ ಮೂಲವಾಗಿ, ಹೀಗೆ ಆ ಹಣ್ಣು ಇನ್ನೇನೋ ಆಗಿ, ಹೀಗೆ ಈ ಪರಿವರ್ತನೆಯ ಈ ಪಯಣದಲ್ಲಿ ಎಲ್ಲವೂ ಒಂದು ನಿಮಿತ್ತ ಕಾರಣ ಆಗ್ತಾ ಹೋಗ್ತದೆ. ನಾವು ಕೂಡ ಹೇಗೆ ಆಗಿದ್ದೇವೆ ಅಂದರೆ, ನಾವು ಪಂಚಭೂತಗಳಿಂದ ಆಗಿದ್ದೇವೆ. ಅದೇ ಪಂಚಭೂತಗಳಿಂದ ಆದ ನಾವು ನಮ್ಮ ಮರಣದ ನಂತರ ಮತ್ತೆ ಪಂಚಭೂತಗಳಲ್ಲಿ ಲೀನವಾಗ್ತೇವೆ. ಇದೇ ನೀರು, ಗಾಳಿ, ಆಕಾಶ, ಮಣ್ಣು, ಈ ಸತ್ವದಲ್ಲಿ ನಾವು ಸೇರಿ ಹೋಗ್ತೇವೆ. ಹಾಗೆ ಮುಂದುವರಿತೇವೆ. ಅಂದರೆ ನಾವು ಹಿಂದೆಯೂ ಇದ್ವಿ, ಮುಂದೆಯೂ ಇರ್ತೇವೆ. ಹಾಗೆ ಇದು ಖಗೋಳದ ವಿದ್ಯಮಾನವೂ ಹೌದು, ಭೌತಶಾಸ್ತ್ರವೂ ಹೌದು, ಜೀವಶಾಸ್ತ್ರವೂ ಹೌದು, ಇದು ರಸಾಯನಶಾಸ್ತ್ರವೂ ಹೌದು. ಯಾಕಂದರೆ ನಾವು ಉಸಿರಾಡುವ ಈ ಉಸಿರು, ನಾವು ಉಸಿರಾಡುವ ಆಕ್ಸಿಜನ್ನಿನ ಒಂದು ಕಣ ಅದು ಎಲ್ಲಿಂದ ಬಂದಿದೆ ಅಂತ ಅದರ ಆದಿಯನ್ನು ಹುಡ್ಕೋಕೆ ಹೋದರೆ ಅದು ಯಾವುದೋ ಕಾಲದಿಂದ ಬಂದಿರಬಹುದು. ನನಗೆ ನಾಗೇಶ್ ಹೆಗಡೆಯವರ ಕ್ವಾಂಟಮ್ ಪ್ರಜ್ಞೆ ಅನ್ನೋ ಒಂದು ಲೇಖನ ನೆನಪಾಗುತ್ತೆ. ಬುದ್ಧ ಉಸಿರಾಡಿದ ಆ ಒಂದು ಉಸಿರು ನಮ್ಮೊಳಗಿರ್ಬೋದು, ಆ ಬೋಧಿ ವೃಕ್ಷದ ಒಂದು ಕಣ ನಮ್ಮೊಳಗೂ ಬಂದಿರಬಹುದು. ಅದು ಯಾವುದೋ ಮಣ್ಣಿನಲ್ಲಿ ಬೆರೆತು, ನೀರಿನಲ್ಲಿ ಬೆರೆತು, ಭತ್ತದ ಸಸಿಯಲ್ಲಿ ಬೆರೆತು, ಭತ್ತದ ಕಾಳಿನಲ್ಲಿ ಬೆರೆತು ಅದು ಅನ್ನವಾಗಿ ಹೇಗೋ ನಮ್ಮನ್ನು ಸೇರಿರಬಹುದು. ಅಂದರೆ ಈ ಚೈತನ್ಯಕ್ಕೆ, ನಮ್ಮ ಪ್ರಜ್ಞೆಗೆ ಸಾವಿಲ್ಲ. ಅದು ನಿರಂತರವಾಗಿ ಪ್ರಕೃತಿಯ ಹೊಸ ಹುಟ್ಟು ಮತ್ತು ಸಾವಿನ ಮೂಲಕ ಮುಂದುವರಿತಾ ಇರ್ತದೆ. ಅಂದರೆ ಇಲ್ಲಿ ಯಾವುದಕ್ಕೂ ನಿಜವಾದ ಸಾವಿಲ್ಲ, ಅದು ಮತ್ತೊಂದು ಸ್ಥಿತಿಗೆ ಪರಿವರ್ತನೆ ಆಗ್ತದೆ. ಹೀಗೆ ನೋಡಿದಾಗ ಬಹುಶಃ ನಮಗೂ ಈ ಚಲನಶೀಲತೆ ಇದೆ, ಆದರೆ ನಾವು ಇದನ್ನು ಕಾಣಲಾರೆವು. ಆದ್ದರಿಂದ ನಾವು ಒಂದೇ ಈ ಒಂದೇ ಜನ್ಮದಲ್ಲಿ, ಈ ಒಂದೇ ಅವಸ್ಥೆಗಳಲ್ಲಿ, ಒಂದೇ ಸ್ಥಿತಿಯಲ್ಲಿ, ಒಂದೇ ಮಾನಸಿಕ ಸ್ಥಿತಿಯಲ್ಲಿ ಕುಬ್ಜರಾಗಿ ನಾವು ಕರಗಿ ಹೋಗಿದ್ದೇವೆ. ನಮಗೆ ಅರಿವು ಗೊತ್ತಾಗ್ತಿಲ್ಲ, ಅರಿವು, ಆ ಅರಿವಿನ ಅರಿವು ನಮ್ಮೊಳಗೆ ಮೂಡಿಲ್ಲ. ಆದ್ದರಿಂದ ನಾವು ಹೀಗಿದ್ದೀವಿ. ಆದರೆ ಪ್ರಾಣಿ ಪಕ್ಷಿಗಳು ಹಾಗಿಲ್ಲ. ಅವರುಗಳ ಹರುಷಕ್ಕೆ ಹೊಸ ನೆಲೆ ಇದೆ, ಹೊಸ ಬದುಕಿದೆ, ಹೊಸ ಹೊಸ ತಾಣಗಳನ್ನು ನಾವು ಹುಡುಕೊಂಡು ಹೋಗ್ತವೆ, ಬದುಕು ಹೊಸತಾಗ್ತದೆ. ಆದರೆ ನಮ್ಮ ಬದುಕು ಮಾತ್ರ ಅದು ಜಡ್ಗಟ್ತಾ ಹೋಗ್ತದೆ. ಅದರಿಂದ ಯಾವುದು ಚಲನಶೀಲವಲ್ಲವೋ ಅದು ವಿಕಾಸವಾಗಲಾರದು, ಅದು ಕೊಳೆತು ಹೋಗ್ತದೆ. ಇದನ್ನೆಲ್ಲ ಹೇಳ್ತಾ ಮುಂದೆ ಮುಖ್ಯವಾಗಿದ್ದು ಹೇಳ್ತಾರೆ, ನಿದ್ದೆಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವೀನ ಜನನ ನಮಗೆ ಏಕೆ ಬಾರದು, ಎಲೆ ಸನತ್ಕುಮಾರ ದೇವ, ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದು. ಮರಣ ಅನ್ನೋ ಕಲ್ಪನೆ ಇದು ಬರೀ ನಾವು ಸಾವಿಗೆ ಹೆದರ್ತೇವೆ, ಸಾವಿಗೆ ದುಃಖಿಸ್ತೇವೆ, ಸಾವು ಅಂದರೆ ಒಂದು ಅಂತ್ಯ, ಇನ್ನೇನು ಇಲ್ಲ ಅನ್ನೋ ಗಾಬರಿ ನಮ್ಮನ್ನು ಕಾಡ್ತದೆ. ಆಚೆ ದಡದಲ್ಲಿ ಏನೂ ಇಲ್ಲ, ಹಿಡ್ಕೊಳ್ಳೋಕ್ಕೇನೂ ಇಲ್ಲ, ಇದ್ರ ಕೊನೆ ಏನು ಅಂತ ಗೊತ್ತಿಲ್ಲ ಅನ್ನುವ ಅಭದ್ರತೆ, ಅಂದರೆ ನಮ್ಮ ಯೋಚನೆಯ ಆಚೆಗಿರುವ ಯಾವುದೋ ಒಂದು ಸ್ಥಿತಿ ನಮ್ಮನ್ನು ಯಾವಾಗಲೂ ಕಂಗೆಡಿಸ್ತದೆ. ಅದರಿಂದ ನಾವು ಸಾವಿಗೆ ಭಯಪಡ್ತೇವೆ, ತಲ್ಲಣಗೊಳ್ತೇವೆ. ಆದರೆ ಮರಣ ಅನ್ನೋದು ಇದು ಮತ್ತೊಂದು ಸತ್ಯವನ್ನು ಇಲ್ಲಿ ಹೇಳ್ತಾ ಇದೆ. ಮರಣ ಅಂದರೆ ಬಯಲಾಗೋದು.
ಈ ಜೀವ ಚೈತನ್ಯ, ಈ ಪ್ರಾಣ ಚೈತನ್ಯ ಈ ದೇಹದೊಳಗೆ, ಈ ದೇಹ ಅನ್ನೋ ಗೂಡಿನೊಳಗೆ ಕೆಲವು ಕಾಲ ವಾಸ ಮಾಡುತ್ತೆ. ಅದು ಅದು ಎಲ್ಲಿಂದಲೋ ಹರಿದು ಬಂದಿದೆ, ಮತ್ತೆ ಮುಂದೆ ಹರಿದು ಹೋಗ್ತಾ ಇದೆ ಆ ಚೈತನ್ಯ. ಆದರೆ ಕೆಲ ಕಾಲ ಅದು ಇಲ್ಲಿ ಬಂಧಿಯಾಗಿದೆ. ಈ ಬಂಧಿಯಾದ ಪ್ರಾಣ ಪಕ್ಷಿ ಮತ್ತೆ ಅದು ಮುಕ್ತವಾಗತ್ತೆ, ಮತ್ತೆ ಹರಿತದೆ, ಅದು ಮತ್ತೆ ಚಲಿಸ್ತದೆ, ಮತ್ತೆ ರೂಪಾಂತರಗೊಳ್ತಾ ಸೃಷ್ಟಿಯ ಒಂದು ಅನನ್ಯತೆಗೆ, ಚಲನೆಗೆ, ವಿಕಾಸಕ್ಕೆ ಅದು ಕಾರಣ ಆಗ್ತದೆ. ಈ ನಿದ್ದೆ ಕೂಡ ಈ ಸಾವಿನ ಒಂದು ಮಿನಿ ವರ್ಷನ್ ಅಂತ, ನಿದ್ದೆ ಕೂಡ ಸಾವಿನ ಒಂದು ಸೂಕ್ಷ್ಮ ರೂಪ ಅಂತ ಅನ್ನಿಸ್ತದೆ. ಅಂದರೆ ನಾನು ಅನ್ನುವ ಪ್ರಜ್ಞೆ ಇಲ್ಲದೆ ಹೋಗೋದು ಸಾವು, ಪ್ರಳಯ. ನಾನು ಅನ್ನೋ ಪ್ರಜ್ಞೆ ಜಾಗೃತವಾಗೋದು ಸೃಷ್ಟಿ. ಯಾವಾಗ ಪ್ರಜ್ಞೆಗೆ ಒಂದು ಆಕಾರ ಮೂಡ್ತದೋ, ಪ್ರಜ್ಞೆ ಎಚ್ಚೆತ್ತುಕೊಳ್ತದೋ ಅದು ಸೃಷ್ಟಿ. ನಾನು ಇದ್ದೇನೆ ಅನ್ನುವ ಒಂದು ಅಸ್ಮಿತೆಯ ಅರಿವು ಉಂಟಾಗೋದು ಸೃಷ್ಟಿ. ಆ ಅಸ್ಮಿತೆ ಬಯಲಾಗೋದು, ಆ ಅಸ್ಮಿತೆ, ಆ ಪ್ರಜ್ಞೆ ವಿಶ್ವ ಪ್ರಜ್ಞೆಯಲ್ಲಿ ಕರಗಿ ಒಂದಾಗಿ ಹೋಗೋದು ಪ್ರಳಯ. ಇದು ಒಂದು ಬೆರಗು, ಇದು ಒಂದು ಚೋದ್ಯ, ಇದು ಒಂದು ಆಧ್ಯಾತ್ಮಿಕ ಸ್ಥಿತಿ ಕೂಡ ಹೌದು. ನಾನು ಅನ್ನೋದು ಅಳಿಸಿ ಹೋಗೋದು, ನನ್ನ ಪ್ರಜ್ಞೆ ವಿಶ್ವ ಪ್ರಜ್ಞೆಯಲ್ಲಿ ಒಂದಾಗಿ ಹೋಗೋದು ಒಂದು ಯೌಗಿಕ ಉಚ್ಚ ಉತ್ತುಂಗದ ಸ್ಥಿತಿ ಕೂಡ ಹೌದು, ಅದೊಂದು ಆಧ್ಯಾತ್ಮಿಕ ಸ್ಥಿತಿ ಕೂಡ ಹೌದು. ಈ ಸ್ಥಿತಿ ಎಲ್ಲರಿಗೂ ಒಂದು ರೀತಿಯಲ್ಲಿ ಅನುಭವ ಆಗ್ತದೆ, ಸಿದ್ಧ ಸಾಧಕರಿಗೆ ಮಾತ್ರ ಅಲ್ಲ, ಸಾಮಾನ್ಯ ವ್ಯಕ್ತಿಗಳಿಗೂ ಅದು ಅನುಭವಕ್ಕೆ ಬರುವುದು ನಿದ್ದೆಯಲ್ಲಿ. ನಿದ್ರಿಸಿದಾಗ ನಾವು ನಮ್ಮ ಎಲ್ಲ ಉಪಾಧಿಗಳನ್ನು ಕಳಚಿಕೊಳ್ತೇವೆ. ನಾವು ಯಾರೂ ಆಗಿರೋದಿಲ್ಲ. ನಮ್ಮ ಹೆಸರು, ಜಾತಿ, ಧರ್ಮ, ಅಂತಸ್ತು, ನಮ್ಮ ರಾಜಕೀಯ ನಿಲುವುಗಳು, ನಮ್ಮ ಕೇಡುಗಳು, ನಮ್ಮ ಎಲ್ಲವೂ ಅಲ್ಲಿ ಅಳಿದು ಹೋಗಿ ಒಂದು ಮುಗ್ಧ ಭಾವ ವಿಶ್ವ ಪ್ರಜ್ಞೆಯ ಜೊತೆಗೆ ಬೆರೆತು ಹೋದ ಅಲ್ಲಮನಂಥ ಅನುಭಾವಿ ಹೇಳುವ ಬಯಲಾಗುವುದು. ಆ ಬಯಲಾದ ಸ್ಥಿತಿ, ನಾನು ಇಲ್ಲದ ಸ್ಥಿತಿ, ಅಂದರೆ ಅದು ಮರಣನೂ ಅಲ್ಲ. ನಾನಿದ್ದೇನೆ, ನನ್ನ ಪ್ರಾಣ ಇದೆ, ಆದರೆ ಅಲ್ಲಿ ನಾನು ಅನ್ನುವ ಪ್ರಜ್ಞೆ, ಅಹಂ ಇದೆಯಲ್ಲ, ಅದು ನಿರಸನವಾದ ಸ್ಥಿತಿ, ಅದು ಪ್ರಜ್ಞೆ ಕರಗಿ ಇರುವ ಸ್ಥಿತಿ. ಅಂಥ ಸ್ಥಿತಿ ನಿದ್ದೆಯಲ್ಲಿ ಚಕ್ಕನೆ ಉಂಟಾಗ್ತದೆ. ನಿದ್ದೆಯಿಂದ ಎದ್ದಾಗ ಮತ್ತೆ ಇವೆಲ್ಲ ನಮಗೆ ಜಾಗೃತವಾಗಿಬಿಡುತ್ತೆ, ನಾವು ಆ ಜಾಗೃತ ಅವಸ್ಥೆಗೆ ಬರ್ತೇವೆ. ಜಾಗೃತ, ಸ್ವಪ್ನ, ಸುಷುಪ್ತಿ, ತುರೀಯ ಈ ನಾಲ್ಕು ಅವಸ್ಥೆಗಳು ಮನಸ್ಸಿಗಿದೆ. ಜಾಗೃತ ಅವಸ್ಥೆಯಲ್ಲಿ ನಾವೆಲ್ಲ ನಮ್ಮ ಎಚ್ಚರ, ನಮ್ಮ ಗುರುತು, ನಮ್ಮ ಎಚ್ಚರ, ನಮ್ಮ ವಿಚಾರ ಅದರಲ್ಲಿ ಬಂಧಿಯಾಗಿರ್ತೇವೆ. ಸ್ವಪ್ನಾವಸ್ಥೆಯಲ್ಲಿ ನಾವು ಅದರಿಂದ ಬಿಡಿಸ್ಕೊಳ್ತೇವೆ, ಅದೊಂದು ಬೇರೆ ಅವಸ್ಥೆ. ಸುಷುಪ್ತಿ, ಈ ತುರಿಯ ಇವೆಲ್ಲ ನಮ್ಮ ನಿಲುಕಿಗೆ ಸಿಗದ ಸ್ಥಿತಿ. ಅಲ್ಲಿ ನಾವು ಏನಾಗಿದ್ದೇವೆ ಅನ್ನೋದು ನಮಗೆ ಗೊತ್ತಿಲ್ಲ.
ನಮ್ಮನ್ನು ನಾವೇ ಅರಿಯದ, ನಮ್ಮನ್ನು ನಾವೇ ನಿರಚಿಸಿಕೊಂಡ ಸ್ಥಿತಿಯದು. ಅದು ವಿಶ್ವದ ಮನಸ್ಸೇ ನಾವಾಗಿರುವ ಸ್ಥಿತಿಯದು. ಆದ್ದರಿಂದ ಅದೊಂದು ನಿದ್ದೆ ಅನ್ನೋದಿದೆಯಲ್ಲ, ಅದು ಮರಣದ ಈ ಸ್ಥಿತಿಯನ್ನು, ಬಯಲಾದ ಈ ಸ್ಥಿತಿಯನ್ನು ತೋರಿಸ್ತದೆ. ಇಲ್ಲಿ ಮರಣ ಅಂದರೂ ಕೂಡ ಬಯಲಾಗುವುದು. ಆದ್ದರಿಂದ ನಿದ್ದೆ ನಮ್ಮನ್ನು ಹೇಗೆ ಹೊಸಬರಾಗಿ ಮಾಡ್ತದೆ. ಆ ನಿದ್ದೆಯಲ್ಲಿ ನಾವು ಬಯಲಾಗಿ ಮತ್ತೆ ಎಚ್ಚರಕ್ಕೆ ಬಂದಿರ್ತೀವಿ. ಆದರೂ ಆ ನಿದ್ದೆಯ ಒಂದು ಆ ಅನುಭವದ ಸತ್ವ ನಾವು ಧ್ಯಾನಿಸಿದ್ರೆ ನಮಗದು ಮತ್ತೆ ಸಿಗಬಹುದು ಅಂತ. ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ. ಬೆಳಿಗ್ಗೆ ಎದ್ದಾಗ ನಾವು ಮತ್ತೆ ಹೊಸಬರಾಗಿ ಹುಟ್ಟೋದಕ್ಕೆ ಸಾಧ್ಯವಾದರೆ, ಆ ಮಗುತನ ನಮಗೆ ಸಾಧ್ಯವಾದರೆ ನಮ್ಮ ಚೈತನ್ಯ ಮತ್ತೆ ಜಡವಾಗದೇ ಉಳಿಯೋದಕ್ಕೆ ಸಾಧ್ಯ, ನಮ್ಮ ದುಃಖಗಳು ನಿವಾರಣೆಯಾಗೋದಕ್ಕೆ ಸಾಧ್ಯ. ಯಾಕಂದರೆ ಈ ದುಃಖ ಅನ್ನೋದು ನೆನಪುಗಳಲ್ಲಿದೆ, ಸ್ಮೃತಿಯಲ್ಲಿದೆ. ಮತ್ತೆ ಮತ್ತೆ ನಾವು ಅದೇ ಸ್ಮೃತಿಗೆ ನೋಯ್ತಾ ಇರ್ತೇವೆ. ನೋವಿಗೆ ಮತ್ತೆ ಮತ್ತೆ ಹೊರಳುವ ನಾಲಿಗೆ ಅಂತ ಹೇಳಿದ ಹಾಗೆ ಮತ್ತೆ ಮತ್ತೆ ನಮಗೆ ನಮ್ಮ ಸ್ಮೃತಿಗಳು ನಮ್ಮನ್ನು ನೋಯಿಸ್ತವೆ, ನಮ್ಮ ಆಲೋಚನೆಗಳು ನಮ್ಮನ್ನು ನೋವಿಗೆ ದೂಡ್ತವೆ. ಇದನ್ನೆಲ್ಲ ನಾವು ಅಲ್ಲಲ್ಲಿ ಅಲ್ಲಲ್ಲಿಯೇ ವಿಸರ್ಜಿಸಿಕೊಂಡು ಮತ್ತೆ ಹೊಸಬರಾಗಬಲ್ಲ ಒಂದು ಚೈತನ್ಯ ಈ ಸೃಷ್ಟಿ ನಮಗೆ ನೀಡಬಲ್ಲದು. ಆಗ ನಾವು ಮತ್ತೆ ಹೊಸಬರಾಗೋದಕ್ಕೆ ಸಾಧ್ಯ ಇದೆ. ಸೊ ನಮ್ಮ ವಯಸ್ಸನ್ನು, ಕಾಲವನ್ನು, ದುಃಖವನ್ನು, ನಮ್ಮ ಉಪಾಧಿಗಳನ್ನು, ನಮ್ಮ ಮಿತಿಯನ್ನು ಮೀರೋದಕ್ಕೆ ಸಾಧ್ಯ ಇದೆ ಅಂಥ ಒಂದು ಸೂಚನೆ ಇಲ್ಲಿದೆ. ಇದು ಬರೀ ಈ ಸಾಲು ಇಂಥ ಅನೇಕ ಅರ್ಥದ ಅನುರಣಗಳ ಅನುರಣನವನ್ನು ಒಳಗೊಂಡಿದೆ. ಇಲ್ಲಿ ಬರುವ ಸನತ್ಕುಮಾರ ದೇವ, ಇದು ಸನತ್ಕುಮಾರ ಸನತ್ಕುಮಾರ ಸನತ್ ಸುಜಾತ, ಸನಂದನ ಇವರೆಲ್ಲ ಸೃಷ್ಟಿಯ ಆದಿಯಲ್ಲಿ ಬ್ರಹ್ಮನ ಮಾನಸ ಪುತ್ರರಂತೆ. ಇವರು ಯಾವಾಗಲೂ ಕುಮಾರಾವಸ್ಥೆಯಲ್ಲೇ ಇರುವ ಚಿರಂಜೀವಿಗಳಂತೆ. ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದು ಅಂತ ಬೇಂದ್ರೆ ಕೇಳ್ತಾರೆ. ಯಾಕೆ ಒಂದೇ ಸ್ಥಿತಿಯಲ್ಲಿರಬೇಕು? ಯಾಕೆ ಚಿರಂಜೀವಿಗಳಾಗಿ ಒಂದೇ ಸ್ಥಿತಿಯಲ್ಲಿರಬೇಕು? ಅದು ಒಂಥರ ಜೈಲಲ್ವ, ಬಂಧನ ಅಲ್ವಾ? ಒಂದೇ ಸ್ಥಿತಿಯಲ್ಲಿರೋದೇ ಒಂದು ಬಂಧ ಅಂತ ಅನಿಸ್ತದೆ, ಬಂಧನ ಅಂತ ಅನಿಸ್ತದೆ. ನಾವು ವಿಕಸಿಸುವುದು, ಹಿಗ್ಗುವುದು, ಬೆಳೆಯುವುದು, ಹರಿಯುವುದು, ಒಂದು ನೆಲೆಯಿಂದ ಇನ್ನೊಂದು ನೆಲೆಗೆ ಪರಿವರ್ತನೆಯಾಗಿ ನಮ್ಮ ರೂಪವನ್ನು ಹಿಗ್ಗಿಸಿಕೊಳ್ಳುವುದು, ನಾಮರೂಪಗಳ ಹಂಗನ್ನು ಮೀರೋದು, ಇದು ಒಂದು ಚೈತನ್ಯದ ಭಾಷೆ ಮತ್ತು ಚೈತನ್ಯದ ಪ್ರಯಾಣ ಇದು. ಸೊ ಇದು ನಮ್ಗೆ ಅರ್ಥ ಆದರೆ ನಾವು ನಮ್ಮೆಲ್ಲ ಕುಬ್ಜತೆಗಳಿಂದ ಹೊರಗೆ ಬಂದು ಪ್ರಕೃತಿಯ ಒಂದು ಭಾಗವಾಗಿ, ಇಡೀ ಸಮಸ್ತ ಸೃಷ್ಟಿಯ ಒಂದು ಭಾಗವಾಗಿ ಮಿಡಿಯೋದಕ್ಕೆ ತೊಡಗ್ತೇವೆ. ನಿನಗೆ ಲೀಲೆ ಸೇರೋದು ಅನ್ನೋ ಮಾತಿದೆಯಲ್ಲ, ಲೀಲೆ ಅನ್ನೋ ಪದವನ್ನು ಬೇಂದ್ರೆ ತುಂಬ ಬಳಸ್ತಾರೆ. ಲೀಲೆ ಅನ್ನೋದು ಸೃಷ್ಟಿಯ ಚಲನಶೀಲತೆ, ಸದಾ ಪರಿವರ್ತನೆಯಾಗುವ ಸೃಷ್ಟಿಯ ಒಂದು ರಹಸ್ಯ ಶಕ್ತಿ ಇದು. ರಹಸ್ಯ ಶಕ್ತಿ ಯಾಕೆ ಅಂದರೆ, ಮನುಷ್ಯರಾದ ನಾವು ನಮ್ಮ ಜ್ಞಾನದ ಬಲದಿಂದ, ತರ್ಕದ ಬಲದಿಂದ ನಾವು ಊಹಿಸಲಾರೆವು. ಇಡೀ ಬ್ರಹ್ಮಾಂಡದಲ್ಲಿ ಆಗ್ತಾ ಇರುವ ಪರಿವರ್ತನೆ ಅಂದರೆ ಖಭೌತ ವಿದ್ಯಮಾನ ಅಥವಾ ಅದರೊಳಗೆ ನಡೀತಾ ಇರುವ ರಾಸಾಯನಿಕ ಕ್ರಿಯೆಗಳು ಏನಾಯಿತು, ಹೇಗಾಯಿತು, ಹೇಗೆ ಈ ಸೃಷ್ಟಿ ಹಿಗ್ಗಿತು, ಅದು ಯಾವಾಗ ಮತ್ತೆ ಕುಗ್ತದೆ, ಯಾಕೆ, ಕಾರಣ ಏನು, ಇಂಥದಕ್ಕೆಲ್ಲ ನಾವು ಪೂರ್ತಿ ಉತ್ತರ ಕೊಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಯಾವ ಜ್ಞಾನಶಿಸ್ತುಗಳು ಪೂರ್ತಿ ಇದನ್ನು ಹಿಡಿಯೋದಕ್ಕೆ ಸಾಧ್ಯ ಆಗಲಿಲ್ಲ ಅಲ್ವಾ? ಹಾಗೆ ಲೀಲೆ ಅನ್ನೋದು ನಮ್ಮ ಈ ಎಲ್ಲ ತರ್ಕವನ್ನು ಮೀರಿ ಹರಿಯುವ ಸೃಷ್ಟಿಯ ಒಂದು ವಿರಾಟ್ ಚೈತನ್ಯ, ಅಗಾಧ ಚೈತನ್ಯ, ನಾವಿದನ್ನು ಊಹಿಸಲೂ ಆಗದ ಒಂದು ಚೈತನ್ಯ. ಲೀಲೆ ಅಂದರೆ ಸೃಜನಶೀಲತೆ, ಅಂದರೆ ಸೃಜನ ಶಕ್ತಿಯ ವಿಲಾಸವನ್ನು, ಈ ಸೃಜನ ಶಕ್ತಿಯ ಸ್ವರೂಪವನ್ನು ನಾವು ಕರಾರುವಕ್ಕಾಗಿ ತರ್ಕದಲ್ಲಿ ಕಟ್ಟಲಾರೆವು. ಅದರಿಂದ ತತ್ವಜ್ಞಾನವು ಸೃಜನಶೀಲತೆಯನ್ನು ವಿವರಿಸೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಇದಮಿತ್ತಮ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ವಿಸ್ತರಿಸುವ, ವಿಕಸಿಸುವ, ಪರಿವರ್ತನೆಯಾಗುವ ಸೃಷ್ಟಿಯ ಈ ಒಂದು ರಹಸ್ಯ ಶಕ್ತಿ ಇದೆಯಲ್ಲ, ಯಾರೂ ಭೇದಿಸಲಾಗದ, ಅರಿಯಲಾಗದ ಈ ಒಂದು ಪ್ರಚಂಡ ಶಕ್ತಿ, ಅದು ಲೀಲೆ. ನಿನಗೆ ಲೀಲೆ ಸೇರದೇನೋ ಅಂತ ಕೇಳ್ತಾರೆ. ಯಾಕೆ ಒಂದೇ ಸ್ಥಿತಿ? ಈ ಲೀಲೆಗೆ ನಮ್ಮನ್ನು ಒಪ್ಪಿಸಿಕೊಂಡು ಬಿಟ್ಟರೆ ನಾವು ನಮ್ಮೊಳಗಿನ ಪರಿವರ್ತನೆಗಳಿಗೆ ನಮ್ಮನ್ನು ತೆತ್ತುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಆಗ ನಾವು ಹೊಸಬರಾಗೋದಕ್ಕೆ ಸಾಧ್ಯ ಆಗತ್ತೆ. ಹೊಸಬರಾಗುವುದರಲ್ಲಿ ದುಃಖವನ್ನು ಗೆಲ್ಲುವ ಗುಟ್ಟು ಕೂಡ ಇದೆ. ಮತ್ತು ಮಗುವಿನ ಆ ಅಬೋಧ ಸ್ಥಿತಿಯಲ್ಲಿ ನಾವು ಸಂತೋಷವನ್ನು, ನೆಮ್ಮದಿಯನ್ನು ಕಾಣೋದು ಸಾಧ್ಯ ಇದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮ ನಷ್ಟ ಮರೆತಿದೆ. ಇಡೀ ಸೃಷ್ಟಿಯಲ್ಲಿ ಈ ಹೊಸತನ ಮತ್ತೆ ಮತ್ತೆ ಮರುಕಳಿಸ್ತದೆ.
ಆದರೆ ಅದು ನಮ್ಮನ್ನಷ್ಟೇ ಮರೆತಿದೆ. ಆದರೆ ನಾವು ನಾವೇ ಕಟ್ಟಿಕೊಂಡ ಈ ಬಂಧನಗಳನ್ನು ಮರೆತು, ಅಂದರೆ ನಾವು ಕಲಿತಿರೋದನ್ನು ಅನ್ಲರ್ನ್ ಮಾಡ್ತಾ ಮತ್ತೆ ಈ ಸೃಷ್ಟಿಯ ಕರೆಗೆ, ಈ ಸೃಷ್ಟಿಯ ಅಗಾಧತೆಯ ಅನೂಹ್ಯತೆಯ ಕರೆಗೆ ಮತ್ತೆ ಓಗೊಟ್ಟು ಮತ್ತೆ ನಮ್ಮನ್ನು ಬೇರೆ ಹೊಸದಾಗಿ ಕಟ್ಕೊಳ್ಳೋದು ಸಾಧ್ಯವಾದರೆ ಅದೇ ಯುಗಾದಿ. ಎಲ್ಲರಿಗೂ ಶುಭಾಶಯಗಳು.